ಚೈತ್ರ, ನಾ ಇಲ್ಲಿ ಬಂದೀನಂತೇಳಿ ತಪ್ಪು ತಿಳ್ಕೊಬೇಡವ. ಹಾಂ, ನಾನು ಲಗ್ನ ಆಗಿ ಭಾಳ ವರ್ಷ ಆಗೈತಿ, ಏನು ಮಾಡಲಿ, ಉಪ್ಪುಣ್ ಜೀವ ಇರೋಕ್ಕಾಗೋದಿಲ್ಲಲ್ಲ. ಹಾಗಾಗಿ ನಾನು ಲಗ್ನ ಆಗಿದ್ದು ನಿಮ್ಮ ಮುಂದೆ ಮುಚ್ಚಿಟ್ಟೆ, ನಿನ್ನ ಮ್ಯಾಗ ಆಸೆಯಿಂದ ನಾನು ಮುಚ್ಚಿಟ್ನೆವ. ಹಿಂದಿಂದೆಲ್ಲ ಮರೆತು ನಮ್ಮನ್ನು ನಿಮ್ಮ ಮನ್ಯಾಗ ಬಿಟ್ಕೋರವ, ತಪ್ಪಾತು, ಕ್ಷಮಿಸ್ಬಿಡು. ನಾ ಹೊಳ್ಳಿ ಬರಂಗಿಲ್ಲ ಅಂತ ಹೇಳಿ ಹೋಗಿದ್ದೆ, ಆದ್ರೆ ಏನು ಮಾಡಲಿ? ಹಾಂ, ನನ್ನ ಮಗ ನನ್ನ ಹೆಂಡತಿ ಉಪವಾಸ ಬೀಳಾಕತ್ರವ. ನನಗೆ ಇಲ್ಲಿ ಕಾಲಾಗ ನೀರು ತುಂಬ್ಕೊಂಡೈತೆ ಅಂತ ಹೇಳ್ಯಾರವ. ಹಾಂ, ಮೊಣಕಾಲ್ದಾಗ ನೀರು ತುಂಬ್ಕೊಂಡೈತಿ, ಏನು ಕೆಲಸ ಮಾಡಬೇಡ ಅಂತ ಹೇಳ್ಯಾರ, ಫುಲ್ ಬೆಡ್ ರೆಸ್ಟ್ ಅಂತ ಮಾಡ್ಬೇಕಂತ ಹೇಳ್ಯಾರ. ಹಾಗಾಗಿ ಏನು ನನಗೆ ನೆನಪಾಗಲಿಲ್ಲ, ನೀನು ನೆನಪಾದಿ ದೇವ್ರಂಗೆ. ನಮ್ಮ ಅಕ್ಕನ ಮಗಳು ಭಾಳ ಚಲೋ ಅದಾಳ, ನಮ್ಮನ್ನು ಇಟ್ಕೊತಾಳ, ಒಂದು ತುತ್ತು ಊಟ ಹಾಕ್ತಾಳೆ ಅಂತೇಳಿ ಬಂದೇವ್ವ. ನಮ್ಮನ್ನು ಹೊರಗೆ ಹಾಕ್ಬೇಡವ, ನಿಮ್ಮ ಮನ್ಯಾಗ ಇಟ್ಕೊಂಡು ಜಾಗ ಕೊಡು ನನಗೆ ಎಲ್ಲಾರ. ನೀ ಇಲ್ಲಿ ಕೆಲಸ ಎಲ್ಲ ಮಾಡ್ತಾಳೆ ನನ್ನ ಹೆಂಡತಿ, ಹೊಲ್ದಾಗ ಕೆಲಸ ಮಾಡ್ತಾಳೆ. ನಾನು ನನಗೆ ಎಷ್ಟು ನೀಗುತ್ತೆ ಅಷ್ಟು ನಾ ಕೆಲಸ ಮಾಡ್ತೀನಿ. ವಯಸ್ಸಾಗೈತಿ, ಏನು ಮಾಡಲಿ, ವಯಸ್ಸಾದ್ಮೇಲೆ ಲಗ್ನ ಆಗೀನಿ. ಚೈತ್ರ, ಹಿಂದಿಂದೆಲ್ಲ ಮರೆತು ನಮ್ಮನ್ನು ನಿಮ್ಮ ಮನ್ಯಾಗ ಬಿಟ್ಕೋತೀವ? ಹಾಂ.
ಮಾವ, ನಿನ್ನ ಮನೆ ಇತ್ತಲ್ಲ, ಮತ್ತೆ ಅದು ಏನ್ ಮಾಡಿದೆ?
ಆ ಮನೆಯ ಆ ಮನೆ ಮಾರಿದೀನಿ ಬೇ. ಹಾಂ, ಜಾಸ್ತಿ ಸಾಲ ಆಗ್ಬಿಟ್ಟಿತ್ತು, ಊರು ತುಂಬ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೆ. ಏನು ಮಾಡಲಿ, ಕುಂತುಂಡ್ರೆ ಏನೂ ಸಾಲೋದಿಲ್ಲಲ್ಲ ಬೇ. ಹಾಗಾಗಿ ಕುತ್ಕೊಂಡು ತಿಂದು ಎಲ್ಲ ಸಾಲ ಆಗಿ ಮಾರ್ಕೊಂಡು ಇಲ್ಲಿಗೆ ಬಂದೀನಿ ನೋಡವ್ವ. ನಿನಗೆ ಕಾಲು ಮುಗಿದು ಕೇಳ್ಕೊತೀವಿ, ನೀವು ಸ ಎಟ್ಟಿಸ್ ನೀ ಸಣ್ಣಕದಿ, ನಾ ದೊಡ್ಡವದೀನಿ, ಆದರೂ ನಿನ್ನ ಕಾಲು ಮುಗಿತೀನಿ, ನಿಮ್ಮ ಮನ್ಯಾಗ ಇಟ್ಕೋಬೇ ನಮಗೆ.
ಚೈತ್ರ, ಬೇಡ ಬೇಡ, ಇವ ನಂಬಿಕೆ ದ್ರೋಹಿ ಅದನ, ಬೇಡ. ಆ ಯವ್ವ ಬಂದೆನು ಬೇನಿ? ಬೇಡ ಅಂತ ಹೆಂಗೆ ಹೇಳ್ಬೆ? ಪಾಪ ಮಾವ ನೋಡಲ್ಲಿ, ಮಗ ಸಣ್ಣ ಮಗ, ಹೆಂಡತಿ ನೋಡಿದ್ರ ಜೀವ ಮರ ಮರ ಅನ್ನತ್ತ. ಹೆಂಗೆ ಬೇಡ ಅನ್ಬೇಕು ಯವ್ವ? ಇರ್ಲಿ ಬಿಡು, ಏನಾಗಂಗಿಲ್ಲ. ಹಂಗೆ ಏನಾದ್ರ ನಾನು ನೋಡ್ಕೋತೀನಿ, ನನ್ನ ಗಂಡ ಇರ್ತಾನಲ್ಲ, ನೀ ಏನೋ ಅನ್ಕೋಬೇಡ ಯವ್ವ, ಪಾಪ ಇರ್ಲಿ. ನಂಬಾಡ್ಬೇ, ಅವ ಏನೋ ಒಂದು ಪಿಲ್ಲಾನ ಹಾಕೊಂಡು ಬಂದಾನ, ನಿನಗೆ ಗೊತ್ತಿಲ್ಲ. ನಾ ಹೆಂಗೆ ಹೇಳಿವ, ಎಲ್ಲರದರ ಹೆಂಗೆ ಹೇಳಿ, ಹೆಂಗೆ ಹೇಳ್ಬೇಕು? ಆ ಅವ ಚೈತ್ರ, ಏನು ಒಬ್ಬಾಕೆ ವಟ ವಟ ಮಾತಾಡಕತ್ತೀಯಲ್ಲ, ಯಾರ ಜೊತೆ ಮಾತಾಡತ್ತಿ? ಅದು ಇಲ್ಲ, ಮಾವನ್ ಇಟ್ಕೊಳ್ಳೋದು ಹೆಂಗ್ ಮಾಡ್ಬೇಕಂತ ಹೇಳಿ ನಾನು ಒಬ್ಬಾಕೆ ಯೋಚನೆ ಮಾಡತ್ತಿದ್ದೆ. ಹೆಂಗ್ ಮಾಡೋದು? ಯಾಕ ಪಾರೋಕ, ನೀ ಆಶಕ, ಹೆಂಗ್ ಮಾಡೋದು? ಯವ್ವ ಯಾಕ ನೀನಾರ ಹೇಳು, ಬ್ಯಾಡ ಅಂತ ಹೇಳು, ನೀನಾರ ಹೇಳುವ ಯವ್ವ, ನೀ ಗಟುಳೆ ಕೆದಿ ಹೇಳು, ನಮ್ಮ ಮನೆ ಬರಬಾಡ್ರಿ ಅಂತ ಹೇಳು. ಯವ್ವ ಪಾಪ, ಲಗ್ನ ಆಗಿ ಈಗ ಇದೊಂದು ಮಗ ಐತಿ, ಆಕಿ ಹೆಂಡತಿ ಭಾಳ ತೊಂದರೆ ಒಳಗದಾರಂತ ಬೇ ಅವರು. ಹೊಲ ಮನಿ ಏನೂ ಇಲ್ಲ ಅವ್ರಿಗೆ ಈಗ. ಹಾಂ, ಹಿಂಗಾಗಿ ನಾನು ನಂಬ್ಕೊಂಡು ಇಲ್ಲಿಗೆ ಬಂದಾರ, ಇಲ್ಲೇ ಮನ್ಯಾಗ ಇರ್ತೀವಿ, ಹೊಲದಾಗ ಕೆಲಸ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಇರ್ತೀವಿ ಅಂತ ಹೇಳಿ ಹೇಳಕತ್ತಾರ ಬೇ. ಹೆಂಗೆ ಮಾಡೋದು? ಮತ್ತು ನೀವು ಹ್ಞೂ ಅಂದ್ರೆ ಇಲ್ಲೇ ಇರಲಿ, ಇಲ್ಲ ಅಂದ್ರೆ ಬೇಡ. ನೋಡುವ ನಿಮ್ಮ ಮಾವ, ಹಾಂ, ಆ ಹುಡುಗನ್ ನೋಡಿದ್ರೆ ಜೀವ ಮರ ಮರ ಅಂತೈತಿ, ಹೆಂಡತಿ ನೋಡಿದ್ರೆ ಜೀವ ಮರ ಮರ ಅನ್ನತ್ತ. ಏನ ಹಿಂದೆ ಏನೋ ತಪ್ಪು ಮಾಡ್ಯಾನ, ಇರ್ಲಿ ಆಯ್ತು, ನಿನಗೆ ಹೆಂಗೆ ಅನ್ಸುತ್ತೆ ಹಂಗೆ ಮಾಡು. ನಾ ಒಂದಿಟ್ಟು ಕೆಲಸ ಐತ್ವಾ, ನಾ ಹೊಕ್ಕಿನಿ. ಹಾಂ, ಹಂಗೆ ಅರ್ಧಂಬರ್ಧ ಬಿಟ್ಟು ಬಂದೀನಿ, ಜೋಳ ಹಸನು ಮಾಡಕತ್ತಿದ್ದೆ, ಏನ ಬಾಯಿ ಮಾಡಕತ್ತೀರಿ, ಈಗ ನೀವು ಹೋಗೋದು ಇಲ್ಲೇ ನಿಂತ್ಕೊಂಡಿರಲ್ಲ, ಹೋಗೋದು ಬಿಟ್ಟು ಅದಕ್ಕೆ ಕೇಳಕ್ಕೆ ಬಂದೆ. ನೋಡಿ ಹೆಂಗೆ ಮಾಡ್ತೀರಿ ರೀ. ಇಲ್ಲೇ ಇರ್ಲಲ್ಲ ಮಾವ?
ಇರ್ಲಿ ಬಿಡು, ಮತ್ತೇನು ಮಾಡ್ತಾನೆ. ಹಾಂ, ಇಲ್ಲೇ ಏನಾರ ಕೆಲಸ ಮಾಡಿಕೊಂಡು ಇರ್ತಾರ, ಇರ್ಲಿ ಬಿಡು.
ಆಯ್ತಮ್ಮ, ಇಲ್ಲೇ ರೀ, ಮನಿ ಸಾಣದೈತಿ, ಮತ್ತೆ ನೋಡು ಅದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಇರೋಣಂತಷ್ಟ. ಯಾಕ ಆ ಹುಡುಗ ಬಂದಿಟ್ಟು ಏನಾರ ಅನ್ನ ಸಾರ ಏನಾರ ಹಾಕೊಡು ಪಾಪ. ಹಾಂ, ಊರಿಂದ ಬಂದಾರ ಏನೂ ತಿಂದಿಲ್ಲ ಅನ್ಸುತ್ತೆ, ಅದಕ್ಕೆ ಏನೋ ಹಾಕೊಡು, ನನಗೆ ಹೊತ್ತಾಗತ್ತೆ. ಪಾರಕ್ಕ ಹಾಂ ಹೊರಡ್ತೇವ, ಹೊತ್ತಾಗತ್ತೆ, ಇಲ್ಲೇ ಟೈಮ್ ಆಯ್ತಿನ, ಬಸ್ ಸಿಗುದಿಲ್ಲ. ಓಕೆ. ಹಾಂ ಯಾವ ನಾವು ಹೋಗತ್ತೇವೆ. ಆಯ್ತವ, ಹೋಗ, ಹುಷಾರಾ.
ಹ್ಞೂ ರೀ, ಹುಷಾರಾಗಿ ಹೋಗ್ಬರ್ತೇವೆ ರೀ. ಹಾಂ, ಎಲ್ಲರೂ ಹೋಗ್ಬರ್ತೇವೆ, ಬಾರ್ಲಿ, ಹೊತ್ತಾಗತ್ತಾ.
ಆಯ್ತು ನೋಡ್ರಿ, ನನಗ ಹಸು ಆಗೈತಿ, ಊಟ ಕೊಡ್ಬರ್ರಿ. ಆಯ್ತು ನಡಿಯಪ್ಪ, ಒಳಗೆ ಅನ್ನ ಸಾರ ಐತಿ, ಹಾಕೊಡ್ತೇವೆ. ಈ ನೀಸ್ ನನ್ನ ಹಾಟ್ಯ ನಮ್ಮ ತಮ್ಮ ಮತ್ತೆ ಬಂದು ಸೇರ್ಕೊಂಡಲ್ಲ ಮನ್ಯಾಗ. ಹುಟ್ಟು ಆಸ್ತಿ ಎತ್ತಿ ಹಾಕ್ಬೇಕಂತ ಏಟ್ ಐತಿ ಏಳು ಆಸ್ತಿ ಎತ್ತಿ ಹಾಕಕ? ಇರುದು ಎರಡು ಎಕರೆ ಹೊಲ, ಇದೊಂದು ಮನಿ, ಇದಕ್ಕನ ಆಸೆ ಪಟ್ಟು ಬಂದಾನಲ್ಲ ನೀಸ್ ನನ್ನ ಹಾಟ್ಯ. ಇವ್ನು ಹೆಂಗೆ ಬುದ್ಧಿ ಕಲಿಸ್ಲೇವ, ಹೆಂಗೆ ಬುದ್ಧಿ ಕಲಿಸ್ಲಿ? ಹಾಂ, ನನ್ನ ಶಕ್ತಿನೂ ಯಾಕೆ ಕಡಿಮೆ ಆಗೈತಿ. ದೇವ್ರ ಹತ್ರ ಹೋಗಿ ಶಕ್ತಿ ಜಾಸ್ತಿ ತೊಗೊಂಡು ಬರ್ತೀನಿ. ಹಾಂ, ಬಿಡಂಗಿಲ್ಲ ನಾನು. ನನ್ನ ಮಗಳಿಗೆ ಕಾವಲಾಗಿ ನಿಂತೀನಿ, ಇವು ಎಲ್ಲ ಎತ್ತಿ ಬಿಡಕ್ಕೆ ನಾ ಬಿಡ್ತೀನೇನು? ಹಾಂ, ನೀ ನನ್ನ ಹಾಟ್ಯ ನನ್ನ ಮಗಳಿಗೆ ಎಷ್ಟು ಹೇಳಿನಿವ ಕರ್ಕೋಬೇಡ ಅಂತ ಹೇಳಿ. ನನ್ನ ಮಗಳು ಮರಗಿ ಬಿಡ್ತೈತಿವ, ಮರಗಿ ಬಿಡ್ತೈತಿ. ಯಾರ್ದ ಕಷ್ಟ ಅಂದ್ರೆ ಸಾಕು ಮರಗಿ ಬಿಡ್ತಾಳ ನೋಡು. ಇವ ಏನು ಮಾಡ್ಲಿವ ಇವ? ಹೊಕ್ಕೇನಿ ದೇವ್ರ ಹತ್ರ ಹೋಗಿ ನನಗೆ ಶಕ್ತಿ ಕೊಡು ಅಂತ ಕೇಳ್ಕೊಂಡ್ ಬರ್ತೀನಿ.
ನಮ್ಮಪ್ಪ ವಯಸ್ಸಾದ್ಮೇಲೆ ಹನಿಮನ್ಗೆ ಹೋಗ್ತೀನಂತ ಹೋದ. ನಾ ನೋಡಿದ್ರೆ ಇನ್ನೂ ಲಗ್ನ ಇಲ್ಲ ಮೋರ್ತಿಲ್ಲ, ನನ್ನ ಲಗ್ನದ ಮ್ಯಾಟ್ರನೇ ತೆಗಿಯಕತ್ತಿಲ್ಲಲ್ಲ. ಈಗನೂ ವೀಣಾನು ಏನು ಹೇಳಕತ್ತಿಲ್ಲ ಮನ್ಯಾಗ, ಸುಮ್ಮದಳ. ಏನು ಮಾಡಲಿ?
ಐ, ನೀನು ಈ ಕಡೆ ಯಾಕೆ ಈ ಕಡೆ ಅಂತೀಯಲ್ಲ? ಬನ್ನಿ. ಯಪ್ಪ, ಎಷ್ಟು ದಿನ ಆಗಿತ್ತು ಗೊತ್ತ ನಮಗೆ? ಒಂದು ವಾರ ಆಯ್ತು ಇಬ್ರು ಭೇಟಿ ಆಗ್ಲಾರ್ದ. ಆ
ನಾನು ನಿನ್ನ ನೆನ್ಸ್ಕೊಳಕತ್ತಿದ್ ನೋಡು. ಏಯ್, ಲಗ್ನದ ಏನು ಮನ್ಯಾಗ ಹೇಳ್ತೇನಿಲ್ಲ, ಮತ್ತು ನಾನು ಬಂದು ಹೇಳ್ಬಿಡ್ತೀನಿ ನೋಡು ನಿಮ್ಮ ಅಣ್ಣಗೆ, ನಿಮ್ಮ ತಂಗಿ ಪ್ರೀತಿಸ್ತಿದ್ದೀನಿ ಲಗ್ನ ಮಾಡ್ಕೊಡ್ರಿ ನನಗಂತಂದು. ಏ ನನಗೆ ಆಗೋದಿಲ್ಲಪ್ಪ ಯಪ್ಪ, ಎಷ್ಟು ದಿನ ಆತು, ಏನು ಸುದ್ದಿ?
ಏನು ವೀಣಾಂದಕಿ ಪಾರಂದಕ್ಕೂ ಮಗ ಮಂಜು ಇಬ್ರು ಮಾತಾಡ್ಕೊತ ನಿಂತಾರ. ಅಪ್ಪ ತಂದೆ, ಹಂಗೇನು ಮಾಡಕ್ ಹೋಗ್ಬೇಡ, ನಾ ಎಲ್ಲ ಹೇಳ್ತೀನಿ ಸೂಕ್ಷ್ಮಾಗಿ. ಮೊದಲ ನಮ್ಮ ವೈನಿಗೆ ಹೇಳ್ತೀನಿ, ಹಿಂದಗಡೆ ನಮ್ಮ ವೈನಿ ನಮ್ಮ ಹೇಳ್ತಾನಂತ. ನೀ ಏನು ಹೇಳಕ್ ಹೋಗ್ಬೇಡಪ್ಪ ಯಪ್ಪ ಮಾರಾಯ.
ಹೌದಾ? ಮತ್ತೆ ದಿನಾನೂ ಭೇಟಿ ಆಗಂಗಿಲ್ಲ, ಒಂದು ವಾರಕ್ಕೊಮ್ಮೆ ನಮ್ಮ ಮನ್ಯಾಗ ಅವ್ರು ಅದಾರ, ನಮ್ಮ ಮನ್ಯಾಗ ಇವ್ರು ಅದಾರ, ಅವ್ರು ಬಂದಾರ ಇವ್ರು ಬಂದಾರ. ಈ ಹೋಗೋ ಮಾರಾಯ, ನನಗೆ ನೋಡು ನಮ್ಮಪ್ಪ ವಯಸ್ಸಾದ್ಮೇಲೆ ಹನಿಮನ್ಗೆ ಹೋಗ್ಯಾರ, ನಮ್ಮದು ಹನಿಮನು ಇಲ್ಲ ಗಿನ್ಮನು ಇಲ್ಲ ಮುತ್ತಿಲ್ಲ ಗಿತ್ತಿಲ್ಲ ಏನೂ ಇಲ್ಲ, ಹೋಗೋ ಕಡೆ ನನಗೆ ಸಾಕು ಸಾಕದೈತಿ. ಈ ಸದ್ ನನಗೊಂದು ಮುತ್ತು ಕೊಡು, ಇಲ್ಲಿ ಯಾರು ಇಲ್ಲ, ನನಗೊಂದು ಮುತ್ತು ಕೊಡ್ಬೇಕು.
ಹಾ ಮುತ್ತ ಈಗ ಯಾರ ನೋಡಿದ್ರಂದ್ರ ಏ ಒಲ್ಲಪ್ಪ, ನನಗೆ ಇಂತಲ್ಲೆಲ್ಲ ಮುತ್ತಿಗಿತ್ ಕೊಡಕ್ ಆಗೋದಿಲ್ಲ, ಅದು ಪಬ್ಲಿಕ್ನಾಗ. ಈಗ ಹೊಲಕ್ಕೆ ಬರ್ತೀನಿ, ನೀನು ಬಾ, ಅಲ್ಲೇ ಐತಲ್ಲ ನಮ್ಮ ಮಾಮೂಲಿ ಅದೇ ಗುಡಿಸಲ ಹತ್ರ, ಅಲ್ಲಿ ಬಾ, ಅಲ್ಲಿ ಕೊಡ್ತೀನಿ ಅಂತ. ನನಗೆ ಇಲ್ಲಿ ಆಗಲ್ಲ.
ಯಾಕಾಗೋದಿಲ್ಲ ಚಿನ್ನ, ಆಗುತ್ತೆ, ಮನಸ್ಸು ಮಾಡಿದ್ರೆ ಎಲ್ಲ ಆಗುತ್ತೆ.
ಐ, ಇವ್ರದಕ್ಕೆ ಪ್ಯಾರ್ಗಿ ಮಾಡಕತ್ತಾರ. ಅದಕ್ಕೆ ಅವ್ರದ್ದು ಹಣಿ ಇವ್ರದ್ದು ಹಣಿ ಒಂದಕ್ಕೊಂದು ಏನಂತದದು, ಅದಕ್ಕೆ ಇದು ಬಂದು ತಾಕಕತ್ತೈತಿ. ಹ್ಮ್ ಅವ್ರದಕ್ಕೆ ಬಹಳ ಪ್ಯಾರ್ಗಿ ಮಾಡ್ತಿದ್ದಾರ. ಬಾ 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 ಬಾ. ನಮ್ದಕ್ಕಿ ಹೋಗಿ ಪದ್ದಂದಕ್ಕೂ ಮತ್ತೆ ಶಾಂತಂದಕ್ಕೂ ಮತ್ತೆ ಆಶಾಂದಕ್ಕೂ ಎಲ್ಲರಿಗೂ ಹೇಳುತ್ತೆ ಈಗ. ಆ ಈಗ ನಾನು ಹಿಂಗೆ ಬಿಟ್ರೆ ಇವ್ರು ಇಲ್ಲೇ ಮುತ್ತು ಕೊಡ್ತಾರೇನ. ಆ ಏ ನಿಮ್ದಕ್ಕೆ ಪ್ಯಾಗಿ ಮಾಡಕತ್ತೀರಿ ಇಲ್ಲಿಂತ? ಇಲ್ಲ, ನೀವೇನ್ ನೋಡಿದ್ರಿ? ಇಲ್ಲ, ಅವರು ನನ್ನ ಕಣ್ಣಾಗ ಧೂಳು ಬಿದ್ದಿತ್ತು, ತೆಗಿಬೇಕಂತ ಹೇಳಿ ತೆಗಿಬೇಕಲ್ಲ ಊದ್ಬೇಕಂತ ಹೇಳಿ ಬಂದ್ರು ಅಷ್ಟೇ. ನಾನು ಏನೋ ಅವ್ರಿಗೆ ಏನೋ ಮಾತಾಡಿಲ್ಲ, ಪ್ರೀತಿಸಿಲ್ಲ. ನೀ ಯಪ್ಪ, ಇವ್ರಿಗೆ ಏಟ್ ಹೇಳಿದ್ರು ಅಷ್ಟೇ ಮಂಜಾಗ, ಯಾರು ಇಲ್ಲ ಯಾರು ಇಲ್ಲ ಅಂತ ಹೇಳಿ ಬಂದಿಂತ. ಯಪ್ಪ ಏನ್ ಮಾಡ್ಲಿ, ಇನ್ನು ಎಲ್ಲರ ಮುಂದೆ ಹೇಳ್ತಾಳೇನು. ಪಾತಿಮಾ ಯಾಕ ಯಾರ ಮುಂದೆ ಏನೋ ಹೇಳಕ್ ಹೋಗ್ಬೇಡ. ನಿಮ್ದಕ್ಕೆ ಬಾಯಿ ತದ ಬದ ಬದ ಅಂತ ಯಾಕೆ ಮಾಡುತ್ತ? ನಿಮ್ದಕ್ಕೆ ನಾವು ಎಲ್ಲ ನೋಡಿದ್ದು.
ಏ, ಪಾತಿಮಾ ಆಂಟಿ, ಏ, ಯಪ್ಪ ಪಾತಿಮಕ್ಕ, ನಾವು ಏನೋ ಇದು ಮಾಡಿಲ್ಲ ಪಾಪ. ಅವರು ಕಣ್ಣಾಗ ಧೂಳು ಬಿದ್ದಿತ್ತ, ಇಲ್ಲಿ ಮಣ್ಣು ಜಾಸ್ತಿ ಅಲ್ಲ, ಹಂಗಾಗಿ ಆ, ಧೂಳು ಊದಾಕತ್ತಿದೆ ಅಷ್ಟೆ. ಪಾಪ ಜೋರಾಗಿ ಅಳಕತ್ರ ಊದಾಕತ್ತಿದೆ, ಅದನ್ನ ಬಿಟ್ರೆ ಏನೂ ಇಲ್ಲ. ಆ, ನಾ ಹೊಕ್ಕಿನಿ, ಅದಕ್ಕೆ ಕೆಲಸ ಇತ್ತು ಹೊಂಟಿದ್ದೆ. ಹಂಗ ಕಣ್ಣಾಗ ಏನೋ ಬಿದ್ದೈತೆ ನೋಡ್ರಿ ಅಂದ್ರೆ ನೋಡೋದ್ನ ಅಷ್ಟೇ. ಹಾಂ, ನಾ ಹೊಕ್ಕಿನಿ.
ಮಂಜಂದಕ್ಕೂ ಓಡಿ ಹೋಯ್ತು. ನಮ್ದಕ್ಕೆ ಯಾರಿಗೆ ಹೇಳಂಗಿಲ್ಲ. ನಿಮ್ದಕ್ಕೆ ಈ ಕಡೆ ಯಾಕೆ ಬಂತು? ನಾನು ನಿಮ್ ಸಂಬಂಧ ಬಂದೆ. ನಮ್ಮ ಮಮ್ಮಿ ನಿಮ್ಗ ಬಾ ಕರ್ಕೊಂಡ್ ಬಾ ಅಂತಂದ್ರು, ಅದಕ್ಕೆ ಬಂದೆ. ವೀಣಾಂದು ನಿಮ್ದಕ್ಕೆ ಬಾಯಿ ಯಾಕ ಹಂಗ ಗಾಬರಿಯಾಗಿ ತೆಗ್ದಿದಿ? ಆ ಅದು ಮುಚ್ಚು. ಪಾತಿಮಾಕ, ನಿನ್ ಕೈ ಮುಗಿದು ಕಾಲು ಹಿಡ್ಕೋತೀನಿ, ಇಲ್ಲೇ ನೋಡಿಲ್ಲ, ಏನು ಹೇಳಕ್ ಹೋಗ್ಬೇಡ. ನಾನು ನಮ್ಮ ಮಮ್ಮಿ ನಿನಗೆ ಅರ್ಜೆಂಟ್ ಬಾ ಅಂತ ಹೇಳ, ಬಾ ನಾ ಹೊಕ್ಕಿನ ಮನೆಗೆ. ನಮ್ದಕ್ಕೆ ಆಶನ್ ಮುಂದೆ ಹೇಳ್ತೀನಿ, ಎಲ್ಲರ ಮುಂದೆ ಹೇಳೋದು ಬೇಡ. ಪಾತಿ, ನಿಮ್ದಕ್ಕೆ ಈ ಕಡೆ ಬಂತು, ನಿಮ್ದಕ್ಕೆ ಈ ಕಡೆ ಯಾಕೆ ಹೋಯ್ತು? ಈ ಕಡೆ ವೀಣಾ ಹೋಯ್ತು. ನಿಮ್ದಕ್ಕೆ ಯಾಕೆ ನನ್ನ ಬಾ ಅಂತ ಹೇಳ್ತು? ಯವ್ವ, ಮನ್ಯಾಗ ಕೆಲಸ ಹೊಟ್ಟೈತಿ, ಯಾಕೆ ಕೆಲಸಕ್ಕೆ ಬಂದಿಲ್ಲ. ಆ ಸ್ವಲ್ಪ ಜ್ವಾಳ ಗೋಧಿ ಹಸನ್ ಮಾಡೋದವ್. ನನ್ನ ಸಸಿಗೆ ಏನು ಬರಂಗಿಲ್ಲ, ಆಕಿ ಮಾಡ್ತೀನಿ ಅಂತ ಬರ್ತಾಳೆ, ಆದ್ರೆ ಹೊಟ್ಲೆ ಅದಾಳ, ಏನೋ ಮಾಡಕ್ ಹಚ್ಚಂಗಿಲ್ಲ. ಅದಕ್ಕೆ ನಡಿ ಸ್ವಲ್ಪ ಮಾಡ್ಕೊಡಕತ್ತೆ ಅಂತ. ಹಾ, ಬೇಕಂದ್ರೆ ನಿನ್ಗೊಂದು ನೂರು ರೂಪಾಯಿ ಕೊಡ್ತೀನಿ, ಹಂಗ ಮಾಡಿಸ್ಕೊಳಂಗಿಲ್ಲ ಕೆಲಸನ. ನಮ್ದಕ್ಕೆ ಮರದ್ದು ಬರುತ್ತಾ, ಅವ್ರದಕ್ಕೆ ಅಡಿಗೆ ಮಾಡಿ ಇಟ್ಟು ಬರ್ತೀನಿ. ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ದಯವಿಟ್ಟು ವೀಕ್ಷಕರೇ, ದಯವಿಟ್ಟು ಪ್ಲೀಸ್ ಪ್ಲೀಸ್ ಎಲ್ಲರೂ ಸಬ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಎಲ್ಲರೂ ವಿಡಿಯೋ ಪೂರ ನೋಡಿ, ಸ್ಕಿಪ್ ಮಾಡಬೇಡಿ ವೀಕ್ಷಕರೇ. ಕೈ ಮುಗಿದು ಕೇಳ್ತೀನಿ ಪ್ಲೀಸ್. ನೀವು ಒಂದು uttara karnatakada ಹುಡುಗಿನ ನೀವು ಬೆಳೆಸ್ತೀರಾ ಅಂದ್ಕೊಂಡಿದ್ದೀನಿ ವೀಕ್ಷಕರೇ. ಪ್ಲೀಸ್ ಕಮೆಂಟ್ ಮಾಡಿ, ಏನು ಅನಿಸುತ್ತೆ ವಿಡಿಯೋ ನೋಡಿ ಅನ್ನೋದು ಕಮೆಂಟ್ ಮಾಡಿ. ಎಲ್ಲರೂ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಆಗಿ. I okay ವೀಕ್ಷಕರೇ, ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ನಮಸ್ಕಾರಗಳು.